ಹಾಯ್ ಹಲೋ ಸ್ನೇಹಿತರೆ, welcome back to my channel. ಈ ವರ್ಷ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಗಸ್ಟ್ ಹದಿನಾರರಂದು ಆಚರಿಸಲಾಗುತ್ತೆ. ಬಾಲಗೋಪಾಲನ ಪೂಜೆ, ರಾತ್ರಿ ಪೂಜೆಯ ಶುಭ ಮುಹೂರ್ತ ಆಗ್ಬೋದು, ವಿವಿಧ ನೈವೇದ್ಯಗಳನ್ನು ಅರ್ಪಿಸೋದ್ರ ಇಂದಿನ ಮಹತ್ವವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ಹಬ್ಬವನ್ನು ಭಕ್ತಿಯಿಂದ ಆಚರಿಸುವ ಮೂಲಕ ಕೃಷ್ಣನ ಅನುಗ್ರಹವನ್ನು ಕೂಡ ಪಡಿಬಹುದು. ಶ್ರೀಕೃಷ್ಣನ ಜನ್ಮದಿನವನ್ನು ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂತ ಕೂಡ ಆಚರಿಸಲಾಗುತ್ತೆ. ವಿಷ್ಣುವಿನ ಎಂಟನೇ ಅವತಾರವಾದ ಶ್ರೀಕೃಷ್ಣ ಭಾದ್ರಪದ ಮಾಸ ಕೃಷ್ಣ ಪಕ್ಷದ ಅಷ್ಟಮಿಯಂದು ಜನಿಸಿದ ದಿನವಾಗಿದೆ. ಕೃಷ್ಣನ ಭಕ್ತರು ಈ ಹಬ್ಬವನ್ನು ಪ್ರಪಂಚದಾದ್ಯಂತ ಬಹಳ ಸಂಭ್ರಮ ಮತ್ತು ಸಡಗರದಿಂದ ಆಚರಿಸ್ತಾರೆ. ಈ ದಿನ ಕೃಷ್ಣನ ಬಾಲ ರೂಪವನ್ನು ಪೂಜಿಸುವ ಮೂಲಕ ಕೃಷ್ಣನ ಅನುಗ್ರಹವನ್ನು ಪಡೆದುಕೊಳ್ಳಬಹುದು. ಅಷ್ಟಮಿ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ ಅನ್ನೋದಾದರೆ, ಪಂಚಾಂಗದ ಪ್ರಕಾರ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿ ನಮಗೆ ಆಗಸ್ಟ್ ಹದಿನೈದನೇ ತಾರೀಕು ಅಂದರೆ ಶುಕ್ರವಾರ ರಾತ್ರಿ ಹನ್ನೊಂದು ಗಂಟೆ ನಲವತ್ತೊಂಬತ್ತು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ಆಗಸ್ಟ್ ಹದಿನಾರನೇ ತಾರೀಕು ಅಂದರೆ ಶನಿವಾರ ರಾತ್ರಿ ಒಂಬತ್ತು ಗಂಟೆ ಮೂವತ್ತ್ನಾಲ್ಕು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಇನ್ನು ನಾವು ಕೃಷ್ಣ ಜನ್ಮಾಷ್ಟಮಿಯನ್ನು ಸೂರ್ಯ ಉದಯ ತಿಥಿಯನ್ನು ಗಣನೆಗೆ ತಗೊಂಡು ನಾವು ಹದಿನಾರನೇ ತಾರೀಕು ಶನಿವಾರ ನಾವು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆಯನ್ನು ಮಾಡಬೇಕಾಗತ್ತೆ. ಅಷ್ಟಮಿ ತಿಥಿ ರೋಹಿಣಿ ನಕ್ಷತ್ರ ಎರಡೂ ಇರಬೇಕಂದ್ರೆ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಆ ಶುಭ ಸಮಯ ಯಾವಾಗ ಬಂದಿದೆ ಅನ್ನೋದಾದರೆ ಶನಿವಾರ ರಾತ್ರಿ ಹನ್ನೊಂದು ಗಂಟೆ ಐವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೇ ಎರಡು ನಿಮಿಷದ ತನಕ ತುಂಬಾ ಶುಭ ಸಮಯ ಅಂತ ಹೇಳ್ಬೋದು. ಯಾಕೆಂದರೆ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ನಾವು ಕೃಷ್ಣ ಹುಟ್ಟಿದಂಥ ಸಮಯ ಅಂದರೆ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ. ಅದಕ್ಕೋಸ್ಕರ ನಾವು ಅಷ್ಟಮಿ ತಿಥಿ ರೋಹಿಣಿ ನಕ್ಷತ್ರದ ದಿನ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಅಂದರೆ ಈ ಸಮಯ ತುಂಬಾ ಶುಭ ಸಮಯ ಅಂತ ಹೇಳ್ಬೋದು. ಯಾಕೆಂದರೆ ನಮಗೆ ಅಷ್ಟಮಿ ತಿಥಿ ಆಗ್ಬೋದು, ರೋಹಿಣಿ ನಕ್ಷತ್ರ ನಮಗೆ ಭಾನುವಾರದ ಬೆಳಗ್ಗೆ ತನಕ ಇರುತ್ತೆ. ಅದಕ್ಕೋಸ್ಕರ ನಾವು ರಾತ್ರಿ ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ರಾತ್ರಿ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅನ್ನೋದಾದರೆ ಈ ದಿನ ಪೂರ್ತಿಯಾಗಿ ಭಕ್ತರು ಉಪವಾಸವನ್ನು ಇದ್ದು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಉಪವಾಸ ಯಾರಿಗೆಲ್ಲ ಇರೋಕ್ಕಾಗಲ್ಲ ಅಂತಾರೆ, ಅವರು ಫಲಹಾರ ಮಾತ್ರ ತಗೊಂಡು ನೀವು ಉಪವಾಸವಿದ್ದು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಮನೆಗಳಲ್ಲಿ ಕೃಷ್ಣನ ಬಾಲ ರೂಪವನ್ನು ಅಲಂಕರಿಸಿ ತೊಟ್ಟಿಲಿನಲ್ಲಿ ಪೂಜಿಸ್ತಾರೆ. ಇನ್ನು ಕೃಷ್ಣನ ಹೆಸರು ಸ್ಮರಿಸುತ್ತಾ ಭಜನೆ, ಹರಿಕತೆ, ಗೋಪಿ ಕೃಷ್ಣ ಲೀಲೆಯ ಪಠಣವನ್ನು ಕೂಡ ಮಾಡ್ತಾರೆ. ಇನ್ನು ಕೃಷ್ಣನ ಜನ್ಮ ಸಮಯಕ್ಕೆ ಶಂಖ ಘಂಟನಾದ ಮಾಡಿ ಮಂಗಳಾರತಿ ಕೂಡ ನೆರವೇರಿಸ್ತಾರೆ. ಕೆಲ ಕಡೆ ಕೃಷ್ಣನ ಬಾಲಲೀಲೆ ಸ್ಮರಣೆಗೆ ಮಟಕ ಒಡೆಯುವ ಆಟ ಕೂಡ ನಡೆಸ್ಕೊಡ್ತಾರೆ. ಇನ್ನು ಬೆಳಗ್ಗೆಯಿಂದ ಭಕ್ತರು ದೇವರ ಆರಾಧನೆಯನ್ನು ಮಾಡ್ತಾರೆ. ಮಧ್ಯಾಹ್ನದವರೆಗೆ ಕೃಷ್ಣನ ಬಾಲಲೀಲೆ ಕತೆ, ಗೀತೋಪದೇಶ ಪಠಣೆಯನ್ನು ಮಾಡ್ತಾರೆ.
ಇನ್ನು ರಾತ್ರಿ ಹನ್ನೆರಡು ಗಂಟೆಗೆ ವಿಶೇಷವಾಗಿ ನೀವು ಶ್ರೀಕೃಷ್ಣನಿಗೆ ಅಭಿಷೇಕವನ್ನು ಮಾಡೋದು, ಅಲಂಕಾರವನ್ನು ಮಾಡಿ, ಆರತಿಯನ್ನು ಮಾಡಿ ಪ್ರಸಾದ ವಿನಿಯೋಗ ಕೂಡ ಮಾಡ್ತಾರೆ. ಇನ್ನು ಕೃಷ್ಣನ ಪ್ರೇಮ, ಧರ್ಮ, ಕರ್ತವ್ಯ ಮತ್ತು ಜ್ಞಾನದ ಸಂಕೇತ. ಅವನ ಜೀವನ ಕತೆ ಭಕ್ತಿಗೆ, ಧೈರ್ಯಕ್ಕೆ, ನೀತಿಗೆ ಪ್ರೇರಣೆ ಅಂತ ಕೂಡ ಹೇಳ್ಬೋದು. ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನ ಕೃಷ್ಣನಿಗೆ ಇಡಲೇಬೇಕಾದ ಎರಡು ಪ್ರಸಾದಗಳು. ಈ ಎರಡು ಪ್ರಸಾದಗಳನ್ನು ಇಟ್ಟರೆ ನಿಮ್ಮ ಕಷ್ಟಗಳೆಲ್ಲ ಕಳೆಯುತ್ತೆ ಸ್ನೇಹಿತರೆ. ಹಾಗಾಗಿ ಆ ಎರಡು ಪ್ರಸಾದಗಳು ಯಾವುವು ಅನ್ನೋದಾದರೆ, ಅವಲಕ್ಕಿ ಅಂದರೆ ಸಿಹಿ ಅವಲಕ್ಕಿ. ಅವಲಕ್ಕಿಗೆ ಸ್ವಲ್ಪ ಸಕ್ಕರೆಯನ್ನು ಮಿಕ್ಸ್ ಮಾಡಿ ನೀವು ಸಿಹಿ ಅವಲಕ್ಕಿಯನ್ನು ಇಡಬೇಕಾಗತ್ತೆ. ಅದ್ರ ಜೊತೆ ಬೆಣ್ಣೆಯನ್ನು ಕೂಡ ಇಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಎಷ್ಟೇ ಪ್ರಸಾದಗಳನ್ನು ಇಟ್ಟರೂ ಕೂಡ ಈ ಎರಡು ಪ್ರಸಾದಗಳನ್ನು ಇಡೋದು ಮಾತ್ರ ಮಿಸ್ ಮಾಡಬೇಡಿ. ಏಕೆಂದರೆ ಕೃಷ್ಣನಿಗೆ ತುಂಬಾ ಪ್ರಿಯವಾದ ಪ್ರಸಾದ. ಈ ಎರಡು ಪ್ರಸಾದಗಳನ್ನು ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಮಧ್ಯರಾತ್ರಿ ಪೂಜೆ ಮಾಡ್ತೀರಾ, ಆ ಸಮಯದಲ್ಲಿ ಈ ಎರಡು ಪ್ರಸಾದಗಳನ್ನು ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಮಧ್ಯರಾತ್ರಿ ತನಕ ನಾನು ಹನ್ನೆರಡು ಗಂಟೆ ತನಕ ಎದ್ದಿರಲ್ಲ ಅನ್ನೋರು ಸಂಜೆ ಗೋಧೂಳಿ ಸಮಯದಲ್ಲಿ, ಅಂದರೆ ಶನಿವಾರ ನೀವು ಸಂಜೆ ಗೋಧೂಳಿ ಸಮಯದಲ್ಲೂ ಕೂಡ ನೀವು ಪೂಜೆ ಮಾಡುವ ಸಮಯದಲ್ಲಿ ಈ ರೀತಿಯಾಗಿ ಎರಡು ಪ್ರಸಾದಗಳನ್ನು ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಭೂಮಿಯ ಮೇಲೆ ಅಧರ್ಮ, ಪಾಪ ಮತ್ತು ಅನ್ಯಾಯವು ಬಹಳಷ್ಟು ಹೆಚ್ಚಾದಾಗ ದೇವರು ಧರ್ಮವನ್ನು ಸ್ಥಾಪಿಸಲು ಈ ಭೂಮಿಯ ಮೇಲೆ ಅವತರಿಸುತ್ತಾನೆ. ಶ್ರೀಮದ್ ಭಾಗವತ ಗೀತೆಯಲ್ಲೂ ಭಗವಾನ್ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳಿದ್ದಾನೆ. ಕೃಷ್ಣ ಜನ್ಮಾಷ್ಟಮಿಯ ದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶ್ರೀಕೃಷ್ಣನನ್ನ ಧ್ಯಾನಿಸುತ್ತಾ ಉಪವಾಸ ಮಾಡಲು ಪ್ರತಿಜ್ಞೆ ಮಾಡಿ ನಂತರ ನೀವು ರಾತ್ರಿ ಪೂಜೆಗಾಗಿ ಶ್ರೀಕೃಷ್ಣನ ಉಯ್ಯಾಲೆಯನ್ನು ಪರಿಮಳಯುಕ್ತ ಹೂಗಳಿಂದ ಅಲಂಕರಿಸಿ ನಂತರ ಮಧ್ಯರಾತ್ರಿಯಲ್ಲಿ ಶ್ರೀಕೃಷ್ಣನಿಗೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಪಂಚಾಮೃತ ಮತ್ತು ಗಂಗಾ ನೀರಿನಿಂದ ಅಭಿಷೇಕವನ್ನು ಮಾಡಬೇಕಾಗತ್ತೆ. ನಂತರ ನೀವು ಹೊಸ ಸುಂದರವಾದ ಬಟ್ಟೆಗಳನ್ನು ಧರಿಸಿ ಅಲಂಕರಿಸಿ ಶಂಖ ಮತ್ತು ಗಡಿಯಾಲ್ ನುಡಿಸುವ ಮೂಲಕ ನೀವು ಭಗವಂತನನ್ನು ಪೂರ್ಣ ಹೃದಯದಿಂದ ಪೂಜಿಸಿ ಮತ್ತು ಬೆಣ್ಣೆ, ಸಕ್ಕರೆ, ಮಿಠಾಯಿ ಮತ್ತು ಪಂಜುರುಳಿಯನ್ನು ಅರ್ಪಿಸಿ ಅಂತಿಮವಾಗಿ ಆರತಿ ಮಾಡುವ ಮೂಲಕ ಪೂಜೆಯನ್ನು ಮುಗಿಸಿ ನಮಸ್ಕರಿಸಿ ಸಂತೋಷ ಮತ್ತು ಸಮೃದ್ಧಿ ಜೀವನಕ್ಕೆ ಆಶೀರ್ವಾದವನ್ನು ಕೇಳಬೇಕಾಗತ್ತೆ. ಇನ್ನು ಭಗವಾನ್ ಶ್ರೀಕೃಷ್ಣ ಕೇವಲ ಅವತಾರವಲ್ಲ, ಅವನು ಪ್ರೀತಿ, ಕರುಣೆ, ಜ್ಞಾನ ಮತ್ತು ಮೋಕ್ಷದ ಭಾವನೆ. ಕುರುಕ್ಷೇತ್ರದ ಯುದ್ಧ ಭೂಮಿಯಲ್ಲಿ ಅರ್ಜುನನಿಗೆ ನೀಡಿದ ಧರ್ಮೋಪದೇಶವಾದ ಶ್ರೀಮದ್ ಭಗವದ್ಗೀತೆ ಇಂದಿಗೂ ಮಾನವ ಕುಲದ ಜೀವನಕ್ಕೆ ಅತ್ಯುತ್ತಮ ಮಾರ್ಗದರ್ಶಿ ಕೂಡ ಆಗಿದೆ. ಇದರಲ್ಲಿ ಶ್ರೀಕೃಷ್ಣನು ಕರ್ಮ, ಭಕ್ತಿ ಮತ್ತು ಜ್ಞಾನವನ್ನು ಒಟ್ಟುಗೂಡಿಸಿ ಮೋಕ್ಷವನ್ನು ಪಡೆಯುವ ಮಾರ್ಗವನ್ನು ಕೂಡ ತೋರಿಸಿದ್ದಾನೆ. ಸ್ನೇಹಿತರೆ, ಶ್ರೀಕೃಷ್ಣ ಜನ್ಮಾಷ್ಟಮಿನ ಎಲ್ಲರೂ ಶನಿವಾರ ರಾತ್ರಿ ಅಂದರೆ ಮಧ್ಯರಾತ್ರಿ ಕೃಷ್ಣ ಜನ್ಮಾಷ್ಟಮಿ ಇರೋದ್ರಿಂದ ಮಧ್ಯರಾತ್ರಿ ಪೂಜೆಯನ್ನು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು.
ಅಕಸ್ಮಾತ್ ಆಗಲಿಲ್ಲ ಅನ್ನೋರು ಸಂಜೆ ಗೋಧೂಳಿ ಸಮಯದಲ್ಲೂ ಕೂಡ ಪೂಜೆಯನ್ನು ಮಾಡ್ಕೊಳ್ಳಿ, ಕೃಷ್ಣನ ಆಶೀರ್ವಾದವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ.